ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಸ್ವಿಫ್ಟ್ ಡಿಸೈರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
One second sir, details update ಮಾಡ್ತೀನಿ.
K twenty eight.
ಇದು ಹೌದು, ಟ್ವೆಂಟಿ ಏಟ್. ಇದು ಫಿಫ್ಟೀನ್ ಮಾಡಲ್ ಇದೆ ನೋಡಿ sir, V D I.
Owner ಎಷ್ಟಾಗಿದ್ರು?
Owner third owner ಆಗಿದೆ ಸರ್ ಇದು.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ.
ಹಾ.
ರನ್ನಿಂಗ್ ಆಗಿದೆ ಎಷ್ಟು ಗಾಡಿ ಇದು?
ಸರ್, ಇದು ಒಂದು ಹದಿನೈದು ಆಗಿದೆ ನೋಡಿ ಸರ್ ರನ್ನಿಂಗ್.
ಒಂದು ಹದಿನೈದು.
ಹಾ.
ಟೈರ್ಗಳನ್ನು?
ಎಲ್ಲ ಕಂಡೀಷನ್ ಇದೆ ಸರ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
Sir, V D I middle variant.
Video mid ವೇರಿಯಂಟಾ?
ಹಾ, ಡೀಸೆಲ್ ಗಾಡಿ.
ಹ್ಞೂ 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 ಸಿಸ್ಟಮ್ ಬರ್ತದೆ.
ಒಳ್ಳೆ ಕಂಡೀಷನ್ ಇದೆ. ಹಾ.
ಹ್ಞೂ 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 ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿ?
ಇಲ್ಲ ಇಲ್ಲ ಸರ್, ಎಕ್ಸ್ಟ್ರಾ ಏನಿಲ್ಲ, ಎಲ್ಲ ಕಂಪ್ನಿ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಹ್ಞೂ ಹ್ಞೂ ಟ್ವೆಂಟಿ ಮೇಲೆ ಕೊಡ್ತದಲ್ಲ ಮೈಲೇಜು?
ಹ್ಮ್. ಹಾ, ಬರುತ್ತೆ sir, twenty three twenty four ತನಕ ಹೊಡಿತಾರೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಬಿಜಾಪುರ ಸರ್.
ಬಿಜಾಪುರ?
ಹಾ.
ಅಲ್ಲೇ ಲೋಕಲ್ ಏನಾ?
ಹಾ, ಇಲ್ಲಿ ಲೋಕಲ್ ಇದೆ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಇದು ಕಸ್ಟಮರ್ ಐದು ಅರವತ್ತು ಹೇಳ್ತಾ ಇದ್ದಾನೆ, ಫೈವ್ ಸಿಕ್ಸ್ಟಿ.
ಹಾಂ.
ನೋಡೋಣ ಸರ್, ಒಂದು ಫೈವ್ ಮೇಲೆ ಏನಾರು ಆಗುತ್ತೆ ನೋಡೋಣ ಅಂತ, ಏನಾಗುತ್ತೆ ಮುಗಿಸೋಣ ಅಂತ.
ಲೋನ್ ಆಪ್ಷನ್ ಏನಾದ್ರು ಇದೆಯಾ ಗಾಡಿಗೆ?
ಲೋನ್ ಆಪ್ಷನ್ ಮಾಡಿಸ್ಕೊಡ್ತೀನಿ ಅಲ್ಲ ಸರ್.
ಲೋನ್ ಆಪ್ಷನ್ ಐತೆ?
ಇದೆ, ಮಾಡಿಸ್ಕೊಡ್ತೀನಿ, ಲೋನ್ ಮಾಡಿಸ್ಕೊಡ್ತೀನಿ.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ.
ಮಾಡಿ ಸರ್, ಮಾಡಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಅವಶ್ಯ ಸರ್, ಅವಶ್ಯ.
Thank you, thank you.
ಹಾಂ.